ನಮಸ್ಕಾರ. ನಮ್ಮ ಜೀವಂತ ಗ್ರಹ ಅಂತ ಹೇಳಿದ್ರೆ ಭೂಮಿ. ಈ ಭೂಮಿಯು ಹಲವಾರು ಖನಿಜ ಸಂಪನ್ಮೂಲಗಳ ಆಧಾರವಾಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ತನ್ನ ಒಡಲಲ್ಲಿ ಮನುಷ್ಯನಿಗೆ ಬೇಕಾಗುವಂಥ ಹಲವಾರು ಖನಿಜ ಸಂಪನ್ಮೂಲಗಳಿಂದ ಸಂಪದ್ಭರಿತವಾಗಿರುವಂಥದ್ದು. ಈ ಖನಿಜ ಸಂಪನ್ಮೂಲಗಳಿಂದ ಸಾಕಷ್ಟು ಅನುಕೂಲತೆಗಳನ್ನು ನಮ್ಮ ಮಾನವ ಪಡೆದುಕೊಳ್ತಾ ಇದ್ದಾನೆ. ಮಾನವನ ಎಲ್ಲ ಆಸೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಈ ಭೂಮಿ ಸಾವಿರಾರು ವರ್ಷಗಳಿಂದ ಮಾಡ್ತಾ ಇರೋದು ನಮಗೆಲ್ಲ ಗೊತ್ತಿರುವ ವಿಷಯ. ವಿಧ ವಿಧವಾದ ಖನಿಜ ಸಂಪನ್ಮೂಲಗಳು ನಮ್ಮ ದೇಶದಲ್ಲಿ ದೊರಕುತ್ತವೆ. ಅದು ದ್ರವ ರೂಪದಲ್ಲಾಗಿರ್ಬೋದು ಅಥವಾ ಘನ ರೂಪದಲ್ಲಾಗಿರ್ಬೋದು. ನಮ್ಮ ರಾಜ್ಯದಲ್ಲಿ ಕೂಡ ಅಂಥ ಒಂದು ಮುಖ್ಯವಾದಂಥ ಖನಿಜ ಸಂಪನ್ಮೂಲ ಅಂತ ಹೇಳಿದ್ರೆ ಅದು ಸುಣ್ಣದ ಕಲ್ಲು. ಭೂಮಿಯ ಅಂತರಾಳದಲ್ಲಿ ಬಗೆ ಬಗೆಯಾದಂತಹ ಪದರಗಳಲ್ಲಿ ಈ ಒಂದು ಕಲ್ಲು ಸಿಗುತ್ತೆ. ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಒಂದು ಉತ್ಪನ್ನ ಎನ್ನುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಆಶಯದಂತೆ ಶಹಾಬಾದ್ ಸುಣ್ಣದ ಕಲ್ಲನ್ನು ಆಯ್ಕೆ ಮಾಡಲಾಗಿದೆ. ಇದರ ಇತಿಹಾಸ ಮೌರ್ಯ ಸಾಮ್ರಾಜ್ಯದ ಅಶೋಕನಿಂದ ಕೊಡಲು ಪ್ರಾರಂಭವಾಗುತ್ತೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತ್ತಿಯಲ್ಲಿ ಉತ್ಖನನ ನಡೆಯುತ್ತಿರುವ ಅಶೋಕನ ಕಾಲದ ಬೌದ್ಧ ಸ್ತೂಪದಲ್ಲಿ ಶಾಬಾದ್ ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋದನ್ನು ನೋಡಬಹುದಾಗಿದೆ. ಈ ವಾಸ್ತುಶಿಲ್ಪ ಶಾಬಾದಿನ ಪದರ ಕಲ್ಲಿನಲ್ಲಿ ಮಾಡಿರುವಂಥದ್ದು ಅತ್ಯದ್ಭುತ. ಯಾಕಂತ ಹೇಳಿದ್ರೆ ಶಿಲ್ಪನ ಕೆತ್ತಬೇಕಾದ್ರೆ ಪದರ ಪದರ ಕಲ್ಲಿನಲ್ಲಿ ಬಹು ಕಷ್ಟ. ಆದರೂ ಸಹ ಅಶೋಕನ ಕಾಲದಲ್ಲಿ ಈ ಒಂದು ವಾಸ್ತುಶಿಲ್ಪನ ನೀವು ಸನ್ನತ್ತಿಯಲ್ಲಿ ನೋಡಬಹುದು. ಇದು ವಿಧ ವಿಧವಾದಂತಹ ಶಿಲ್ಪಗಳು ಇಲ್ಲಿ ಲಭ್ಯ ಇದ್ದಾವೆ. ಮುಖ್ಯವಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗೌತಮ ಬುದ್ಧನ ಜೀವನ ಚರಿತ್ರೆನ ಬಿಂಬಿಸುವಂತಹ ವಾಸ್ತುಶಿಲ್ಪಗಳಿಲ್ಲಿದ್ದಾವೆ. ಅದೇ ರೀತಿಯಾಗಿ ಒಂದು ವಿಶೇಷತೆ ಅಂತ ಹೇಳಿದ್ರೆ ಅಶೋಕನ ಮೂರ್ತಿ ಕೂಡ ಈ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು. ಬಹುಶಃ ದೇಶದ ಯಾವುದೇ ಭಾಗದಲ್ಲಿ ಅಶೋಕನ ಮೂರ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಇಲ್ಲಿ ಮಾತ್ರ ಇರುವಂಥದ್ದು ವಿಶೇಷತೆಯಾಗಿ ಕಂಡುಬರುತ್ತೆ. ಒಂದು ಸಲ ಈ ಸ್ಥಳಕ್ಕೆ ನಾವು ಭೇಟಿ ನೀಡಲೇಬೇಕು. ಇನ್ನೂ ಉತ್ಖನನ ನಡೀತಾ ಇದೆ, ಜೋಡಣೆ ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಬಿಡಿ ಬಿಡಿಯಾಗಿರುವಂತಹ ಈ ಶಿಲ್ಪಗಳು ನಮ್ಮನ್ನು ಅತ್ಯಾಕರ್ಷಕವಾಗಿ ಮಾಡುತ್ತವೆ. ಈ ರೀತಿಯಾದಂತಹ ಸ್ಥಿತಿ ಸದ್ಯದಲ್ಲಿ ಇರುವಂಥದ್ದು. ಇದನ್ನು ಜೋಡಿಸುವಂಥ ಕಾರ್ಯ ಭರದಿಂದ ಸಾಗ್ತಾ ಇದೆ. ಆದ್ಮೇಲೆ ಈ ಸುಣ್ಣದ ಕಲ್ಲು ಯಾವ ರೀತಿ ಇತಿಹಾಸದಿಂದ ಕೂಡ ಬಂದಿದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ.
ಈ ಸುಣ್ಣದ ಕಲ್ಲನ್ನು ಶಹಾಬಾದ್ ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ಉತ್ಪಾದನೆಯನ್ನು ಮಾಡ್ತಾರೆ. ನಾವು ನೇರವಾಗಿ ಕಲ್ಲು ಗಣಿಗಳಿಗೆ ಹೋಗಿ ಯಾವ ರೀತಿ ಉತ್ಪಾದನೆ ನಡೆಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಜಿಲ್ಲೆ ಒಂದು ಉತ್ಪನ್ನ ಅಂತ ಹೇಳಿ ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ಉತ್ಪನ್ನ ಆಯ್ಕೆಯಾಗಿರೋದು ಯಾವುದು ಅಂತ ಹೇಳಿದ್ರೆ ನಮ್ಮ ಹೆಮ್ಮೆಯ ಶಹಾಬಾದ್ ಸುಣ್ಣದ ಕಲ್ಲು. ಭೂಮಿಯ ಅಂತರಾಳದಿಂದ ಈ ಕಲ್ಲನ್ನು ತೆಗೆಯುವಂಥ ಕೆಲಸವನ್ನು ಇಲ್ಲಿಯ ಕಾರ್ಮಿಕರು ಮಾಡ್ತಾರೆ. ಇದರ ವಿಶೇಷತೆ ಅಂತ ಹೇಳಿದ್ರೆ ಭೂಮಿ ಅಡಿಯಲ್ಲಿ ಸರಿಸುಮಾರು ನಾಲ್ಕರಿಂದ ಐದು ಫೀಟ್ ಒಳಗಡೆ ಮಣ್ಣನ್ನು ತೆಗೆದರೆ ಈ ಸುಣ್ಣದ ಕಲ್ಲನ್ನು ನಾವು ನೋಡ್ಬೋದು. ಈ ಸುಣ್ಣದ ಕಲ್ಲಿನ ವಿಶೇಷತೆ ಅಂತ ಹೇಳಿದ್ರೆ ಪದರ ಪದರಾಗಿ ನೆಲದ ಆಳದಲ್ಲಿ ಇರುತ್ತೆ ಇದು. ಮೇಲ್ಗಡೆ ಭೂಮಿಯ ಮೇಲ್ಮೈ ಪದರ ಪ್ರಥಮವಾಗಿ ಒಂಬತ್ತು ಇಂಚ್ ಮತ್ತು ಹತ್ತು ಇಂಚ್ ಇರುತ್ತೆ. ಬರ್ತಾ ಬರ್ತಾ ಒಂದೊಂದು ಇಂಚ್ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಎಂಟು ಇಂಚು, ಏಳು ಇಂಚು, ಆರು ಇಂಚು, ಐದು ಇಂಚು ಈ ರೀತಿಯಾಗಿ ಬರ್ತಾ ಇದೆ. ಈ ಪದರನ್ನು ಕಾರ್ಮಿಕರು ಸಾಧನಗಳ ಮೂಲಕ ಬೇರ್ಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಪ್ರಾರಂಭದಲ್ಲಿ ಇಲ್ಲಿ ಎಲ್ಲ ಕೂಡ ಮ್ಯಾನ್ಯುವಲ್ ಆಗಿ ಆಗ್ತಾ ಇತ್ತು. ಅಂದರೆ ಜನರೇ, ಕಾರ್ಮಿಕರೇ ಸಲಕರಣೆಗಳಿಂದ ಅದನ್ನು ಬೇರ್ಪಡಿಸುವಂಥ ಕೆಲಸ ಮಾಡ್ತಾ ಇದ್ದರು. ಆದರೆ ಈಗ ಇದನ್ನು ಕಟಿಂಗ್ ಮಾಡಲಿಕ್ಕೆ, ಕತ್ತರಿಸಲಿಕ್ಕೆ ಮಿಷಿನ್ಗಳನ್ನು ಇವಾಗ ಉಪಯೋಗಿಸ್ತಾ ಇದ್ದಾರೆ. ಅದು ವಿದ್ಯುತ್ ಚಾಲಿತ ಮಿಷಿನ್ ಆಗಿರ್ಬೋದು ಅಥವಾ ಡೀಸೆಲ್ ಮಿಷಿನ್ ಆಗಿರ್ಬೋದು. ಈ ರೀತಿಯಾದಂಥ ಕಲ್ಲುಗಳು ಈ ಒಂದು ಶಹಾಬಾದ್ ಮತ್ತು ಶಹಾಬಾದ್ ತಾಲೂಕಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ಸಿಗ್ತವೆ. ಇದರ ಬೇಡಿಕೆ ಎಷ್ಟಾಗಿದೆ ಅಂತ ಹೇಳಿದ್ರೆ ವಿದೇಶಗಳಿಗೆ ಕೂಡ ಈ ಕಲ್ಲನ್ನು ರಫ್ತು ಮಾಡ್ತಾರೆ. ಸ್ಥಳೀಯವಾಗಿ ಲಭ್ಯವಾಗುವಂಥ ಈ ಕಲ್ಲನ್ನು ಸುಣ್ಣ ಕೂಡ ರೆಡಿ ಮಾಡ್ತಾರೆ ಮತ್ತು ಮನೆ ಕಟ್ಟಲು ಕೂಡ ಇದನ್ನು ಬಳಸ್ತಾರೆ. ನೋಡ್ರಿ, ಈ ರೀತಿಯಾದಂಥ ಕಲ್ಲುಗಳು, ಇದಕ್ಕೆ ಪೇಚಿಂಗ್ ಅಂತ ಕರೀತಾರೆ. ಜೊತೆಗೆ ಸ್ವಲ್ಪ ಸೈಜ್ ದೊಡ್ಡದಾಗಿದ್ದರೆ ದೋನೇಕ್ ಅಂತ ಕೂಡ ಕರೀತಾರೆ. ಇದು ಪರ್ಸಿ ಅಂತ ಕರೀತಾರೆ. ಇದು ಇದರ ಅಳತೆ ಎರಡು ಫೀಟು ಮತ್ತು ದೀಡ್ ಫೀಟ್ ಆಗಿರುತ್ತೆ. ನೋಡ್ರಿ, ಕಾರ್ಮಿಕರು ಯಾವ ರೀತಿ ಮಿಷಿನಿಂದ ಕಟ್ ಮಾಡಿರುವಂಥ ಕಲ್ಲುಗಳನ್ನು ಮತ್ತೆ ಪದರ ಪದರಾಗಿ ಬಿಡಿ ಬಿಡಿಯಾಗಿ ಮಾಡುವಂಥ ಕಾರ್ಯವನ್ನು ಇಲ್ಲಿ ಮಾಡ್ತಾರೆ. ಇದು ಶಾಬಾದಿನ ಪರ್ಸಿ ಅಂತ ಕೂಡ ಕರೀತಾರೆ. ಇದು ನೋಡಿ, ಯಂತ್ರಗಳಿಂದ ಮೇಲಿನಿಂದ ಕೆಳಗಡೆ ಕಟ್ ಮಾಡ್ತಾ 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 ಈ ರೀತಿಯಾದಂಥ ಆಕೃತಿ ನಿರ್ಮಾಣ ಆಗಿರೋದನ್ನು ನಾವು ನೋಡಬಹುದು.
ಮಳೆಗಾಲದಲ್ಲಿ ಈ ಗಣಿಗಾರಿಕೆ ನಡೆಯೋದು ಸ್ವಲ್ಪ ಕಷ್ಟ. ಅದರಲ್ಲಿ ತೆಗ್ಗು ಪ್ರದೇಶದಲ್ಲಿರುವಂತಹ ಕಣಿಗಳು ನೀರಿನಿಂದ ಜಲಾವೃತ ಆದಾಗ ಇಲ್ಲಿನ ಕಾರ್ಮಿಕರಿಗೆ ಕೆಲಸ ಸಿಗೋದು ಕಷ್ಟ. ಯಂತ್ರಗಳಿಂದ ಯಾವ ರೀತಿ ಇಲ್ಲಿ ಗಣಿಗಾರಿಕೆ ನಡೆಯುತ್ತೆ ಅನ್ನೋದನ್ನು ಗಮನಿಸಿ. ಈ ರೀತಿಯಾದಂಥ ಯಂತ್ರಗಳನ್ನು ಬಳಸಿ ಮೊದಲ ಆ ಒಂದು ಸುಣ್ಣದ ಕಲ್ಲಿನ ಹಾಸಿಗೆಯ ಮೇಲೆ ಮಾರ್ಕ್ಗಳನ್ನು ಮಾಡಿ ಯಂತ್ರದ ಸಹಾಯದ ಮೂಲಕ ಅದನ್ನು ಕಟ್ ಮಾಡುವಂಥದ್ದು ಮಾಡ್ತಾರೆ. ಅದಾದ ನಂತರ ಆ ಪದರ ಕಲ್ಲನ್ನು ಮೇಲಕ್ಕೆ ಎಳೆಯುವಂಥ ಕೆಲಸವನ್ನು ಮಾಡಿ ಕಾರ್ಮಿಕರು ಅದನ್ನು ಬೇರ್ಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ನೋಡ್ರಿ, ಈ ರೀತಿಯಾದ ಯಂತ್ರವನ್ನು ಉಪಯೋಗಿಸಿ ಪದರ ಕಲ್ಲನ್ನು ಕಟ್ ಮಾಡ್ತಾರೆ. ಈ ಯಂತ್ರ ಚಾಲನೆ ಮಾಡಲು ಇಬ್ಬರೇ ಇಬ್ಬರು ಕಾರ್ಮಿಕರಿದ್ದರೆ ಸಾಕು. ಆ ಯಂತ್ರದ ಮೂಲಕ ಸುಣ್ಣದ ಕಲ್ಲಿನ ಹಾಸಿಗೆಯ ಐದು ಇಂಚ್ ಅಥವಾ ಆರು ಇಂಚನ್ನು ಒಳಗಡೆ ಕಟ್ ಮಾಡುವಂಥ ಕೆಲಸವನ್ನು ಅದು ಮಾಡುತ್ತೆ. ಕಟ್ ಮಾಡಿದ ನಂತರ ಈ ರೀತಿ ಕಾರ್ಮಿಕರು ಸಲಾಕೆಯ ಮೂಲಕ ಅದನ್ನು ಬೇರ್ಪಡಿಸಿ ಈ ರೀತಿಯಾದ ಪದರಗಳನ್ನು ಮತ್ತೆ ಬೇರ್ಪಡಿಸುವಂಥ ಕೆಲಸವನ್ನು ಇಲ್ಲಿ ನಡೆಯುತ್ತೆ. ಸಾಮಾನ್ಯವಾಗಿ ಇದರಲ್ಲಿ ಒಂದೂವರೆ ಇಂಚು ಕಲ್ಲನ್ನು ಬೇರೆ ಮಾಡ್ತಾರೆ, ಒಂದು ಇಂಚ್ ಕಲ್ಲನ್ನು ಬೇರೆ ಮಾಡ್ತಾರೆ, ಮತ್ತೆ ಪಾಯಿಂಟ್ ಸೆವೆಂಟಿ ಫೈವ್ ಇಂಚ್ ಕಲ್ಲನ್ನು ಬೇರ್ಪಡಿಸುವಂಥ ಕೆಲಸವನ್ನು ಕಾರ್ಮಿಕರು ತಮ್ಮ ಕೈಗಳಿಂದ ಮಾಡ್ತಾರೆ.
ಯಾವ್ದು ಬೇಕಾಗ್ತದೆ. ಇದು ಒಂದು ಸೋಲಾರ್ ಪ್ಲಾಂಟ್ ಹೋಲತ್ತದ್ರಿ. ಸೋಲಾರ್ ಪ್ಲಾಂಟ್ ಅಲತ್ತದ ಮಹಾರಾಷ್ಟ್ರದಾಗ.
ಮಳೆಗಾಲದ ನೀರು ಈಗಲೂ ಸಹ ಕೆಲವು ಕಣಿಗಳಲ್ಲಿ ತುಂಬಿರುವುದರಿಂದಾಗಿ ಆ ಕಣಿಗಳಲ್ಲಿ ಗಣಿಗಾರಿಕೆಯನ್ನು ಮಾಡೋದಿಲ್ಲ. ಆದರೆ ಇದರ ಒಂದು ಉಪಯೋಗ ಅಂತ ಹೇಳಿದ್ರೆ, ಅದೇ ನೀರನ್ನು ಸುಣ್ಣದ ಕಲ್ಲನ್ನು ಕೊಯ್ಯುವಂಥ ಯಂತ್ರಕ್ಕೆ ಉಪಯೋಗ ಮಾಡೋದನ್ನು ನಾವಿಲ್ಲಿ ನೋಡ್ಬೋದು.
ಉತ್ಪಾದನೆಯಾಗಿ ರೆಡಿಯಾಗಿರುವಂತಹ ಸುಣ್ಣದ ಕಲ್ಲನ್ನು ಜನರ ಬೇಡಿಕೆಗೆ ಅನುಸಾರವಾಗಿ ಆ ಕಲ್ಲನ್ನು ಕಟ್ ಮಾಡಿ ಕಾರ್ಮಿಕರು ಲಾರಿಯ ಮೂಲಕ ಸಾಗಿಸುವಂಥ ಕೆಲಸವನ್ನು ಇಲ್ಲಿ ನಡೆಯುತ್ತೆ. ಒಂದು ವಿಶೇಷತೆ ಅಂತ ಹೇಳಿದ್ರೆ, ಈ ಲಾರಿಗಳಿಗೆ ಈ ಸುಣ್ಣದ ಕಲ್ಲನ್ನು ಏರಿಸುವ ಮತ್ತು ಇಳಿಸುವ ಕೆಲಸವನ್ನು ಬಹುತೇಕವಾಗಿ ಮಹಿಳೆಯರೇ ಮಾಡ್ತಾರೆ. ಕಲ್ಲು ಗಣಿಗಾರಿಕೆಯಲ್ಲಿ ಕೆಲಸ ಮಾಡುವಂಥ ಪುರುಷ ಮತ್ತು ಮಹಿಳಾ ಕಾರ್ಮಿಕರ ಬದುಕು ಅತ್ಯಂತ ಶೋಚನೀಯವಾಗಿರುವಂಥದ್ದು ನಾವು ನೋಡ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ತಮ್ಮೆಲ್ಲರಿಗೆ ಧನ್ಯವಾದಗಳು.